ಮೊದಲನೇದಾಗಿ ನನ್ನ ಜೊತೆ ಇರುವಂಥ ನಮ್ಮ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಯಜಮಾನರಿಗೂ, ಅವರ ಪರಿಶ್ರಮನೂ ಇದೆಯಲ್ಲ ಇಷ್ಟೆಲ್ಲ ಮಾಡಬೇಕಾದ್ರೆ, ಮತ್ತು ನಮ್ಮ ಎಲ್ಲ ಅಂದರೆ ಒಬ್ಬರ ಹೆಸರು ಹೇಳಿದ್ರೆ ಎಲ್ರಿಗೂ ಇದಾಗುತ್ತೆ. ನಮ್ಮ ಹಿರಿಯ ಮುಖಂಡರು ಎಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆ
ನಲ್ಲಿ ನಾವು 26 ಜನ ಇರುವಂತ ಸದಸ್ಯರು, ಇದರಲ್ಲಿ 13 ಜನ ಲೇಡೀಸೇ ಇದ್ದೀವಿ, ಇನ್ನು 13 ಜನ ಜೆಂಟ್ಸ್ ಇದ್ದಾರೆ. ಇದ್ರಲ್ಲೇ ನೀವು ಅನ್ಕೋಬಹುದು ನಮ್ಮೂರಲ್ಲಿ ನಾವು ಎಷ್ಟು ನಮ್ಮ ಪಂಚಾಯತಿನಲ್ಲಿ ನಾವು ಆದ್ಯತೆ ಕೊಡ್ತಾ ಇದೀವಿ ಅಂತ. ಮತ್ತೆ ನಮ್ ಲೇಡೀಸು ಅಷ್ಟೇ, ಏನಿದ್ರು ಮನೇಲೂ ಮೇಂಟೈನ್ ಮಾಡ್ಕೊಂಡು ಇಲ್ಲಿ ಕೆಲ್ಸಕ್ಕೂ ಯಾವ್ದು ಹೇಳಿದ್ರು ತಕ್ಷಣ ಪಾಪ ರೆಡಿಯಾಗಿ ಬರ್ತಾರೆ. ಏನೊಂದು ಅವ್ರದ್ದು ಈಗ ಸಮಸ್ಯೆ ಇದ್ರು ಅಷ್ಟೇನೆ, ಕಾಲ್ ಮಾಡಿದ್ರೆ ಆಯ್ತು ಇಂಥವ್ರ ಮನೆ ಹತ್ರನ ನಾವು ಹೋಗಿ ನೋಡ್ಬಿಟ್ಟು ಬರ್ತೀವಿ ಮಾಡ್ತೀವಿ ಅಂತ ನನ್ ಗಮನಕ್ಕೂ ತರ್ತಾರೆ. ಈ ರೀತಿ ಎಲ್ಲ ನಾವು ಪ್ಲಾನ್ ಮಾಡ್ಕೊಂಡು ಆಫನ್ ಕರಿತಾ ಇರ್ತೀವಿ. ಒಂದ್ ಮೀಟಿಂಗ್ ಆಗ್ಬೋದು, ಇನ್ನೊಂದ್ ಆಗ್ಬೋದು, ಪ್ರತಿಯೊಂದೂ ಅಷ್ಟೇ. ಬರೀ ಆ ಟೈಮಲ್ಲಿ ಮಾತ್ರ ನಾವು ಮಾಡಕ್ ಹೋಗಲ್ಲ, ಯಾವಾಗ್ಲೂ ಅವ್ರ ಟಚ್ ಅಲ್ಲಿ ಇದ್ದೇ ಇರ್ತೀವಿ. ಮತ್ತೆ ಬೂತ್ ಕಮಿಟಿ ಆಗ್ಬೋದು, ಇನ್ನೊಂದ್ ಆಗ್ಬೋದು, ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಕಾರ್ಯನಿರ್ವಹಿಸ್ರಿ, ಮಾತಾಡ್ರಿ, ಜನಗಳ ಕಷ್ಟದಲ್ಲಿ ಸ್ಪಂದಿಸ್ರಿ. ಆ ಟೈಮಲ್ಲಿ ಮಾತ್ರ ಅವ್ರನ್ನ ಓಟ್ ಕೇಳಕ್ ಹೋದ್ರೆ ಅದು ಚೆನ್ನಾಗಿರಲ್ಲ. ಎಲ್ಲಾ ಟೈಮಲ್ಲೂ ನಾವ್ ಹಿಂಗಿದ್ದಾಗ ಅವ್ರನ್ನ ಅವ್ರ ಮನೆ ಹತ್ರ ಹೋಗ್ತಿದ್ದಂಗೆ ನೀವೆಲ್ಲ ಮಾಡಿದೀರಾ, ನೀವೇನ್ ತಲೆ ಕೆಡ್ಸ್ಕೋಬೇಡಿ, ನಾವು ಮಾಡ್ತೀವಿ. ಒಂದೊಂದ್ ಕಡೆ ಮಹಿಳೆಯರು ಸ್ವಲ್ಪ ಅನಕ್ಷರಸ್ಥರಾಗಿರ್ತಾರೆ, ಅಂತವ್ರ ಆಯ್ಕೆ ಆದಾಗ ಇನ್ನೊಬ್ಬರ ಸಹಾಯ ಬೇಕಾಗೇ ಇರುತ್ತೆ ಅಲ್ವಾ? ಯಾಕಂದ್ರೆ ಯಾರು ಏನೇ ತಗೊಂಡ್ ಬಂದ್ರು ಅದನ್ನ ಸೈನ್ ಮಾಡಿ, ಅದು ಒಳ್ಳೇದಾಗಿರ್ಬೋದು ಇನ್ನೊಂದ್ ಕೆಟ್ಟದಾಗಿರ್ಬೋದು, ಅದನ್ನ ಓದೋಷ್ಟು ಅವ್ರಿಗೆ ಪ್ರಮೇಯ ಇರಲ್ಲ. ನಾನು ಗೌರ್ಮೆಂಟ್ ಅಲ್ಲಿ ಕೇಳ್ಕೊಳ್ಳೋದ್ ಬಂದೆ, ಈಗ ಅವ್ರ ಕೈಲಿ ಆಗಲ್ಲ ಮಾಡಕ್ಕಾಗಲ್ಲ ಅನ್ನೋದಕ್ಕಿಂತನೂ ಸ್ವಲ್ಪ ಇದಕ್ಕೆ ಎಜುಕೇಶನ್ ಅನ್ನೋದನ್ನ ಲಿಮಿಟೇಷನ್ ಅನ್ನೋದು ಮಾಡಿದ್ರೆ, ಒಂದು 10th ಆಗಿರ್ಬೋದು, ಮೀಡಿಯಂ ಯಾವ್ದೇ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು. ಈಗ ನಮ್ ರಾಜ್ಯದಲ್ಲಿದ್ದಾಗ ನಮ್ಗೆಲ್ಲಾನು ಕನ್ನಡನಲ್ಲೇ ಬರುತ್ತೆ. ನಾನು ಓದಿರೋದು ಇಂಗ್ಲಿಷ್ ಮೀಡಿಯಮೇ ಆಗಿರ್ಬೋದು, ನನಗೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕನ್ನಡ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗ್ಬೋದು, ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಒಂದು ತಪ್ಪು ಕೆಲಸ ಆಗೋದಕ್ ಮುಂಚೆ ಒಬ್ರನ್ನ ಕೇಳಿ ನಾವು ಮಾಡ್ಕೊಳ್ಳೋದ್ರಲ್ಲಿ ಎಲ್ಲಾ ಕಲ್ತೆ ಬಂದಿರಲ್ಲ. ಮತ್ ಹಂಗಂತ ತೀರಾನು ಎಲ್ಲಾನು ಡಿಪೆಂಡ್ ಆಗೋದು ಅನ್ನೋದು ಬೇಡ. ಬಟ್ ಎಜುಕೇಶನ್ ಅನ್ನೋದನ್ನ ಒಂದು ಸರ್ಕಾರ ಲಿಮಿಟೇಷನ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ನಮ್ಮ ಬಿಜೆಪಿ ಪಂಚಾಯತಿ ಏನಿತ್ತು ಆ ಸಮಯದಲ್ಲಿ ನಾವು ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಊರಿನ ಗ್ರಾಮಸ್ಥರ ಮುಖಾಂತರ ಸರ್ಕಾರಿ ನಮ್ಮ ಗ್ರಾಮದ ಒಂದು ಜಾಗವನ್ನ ನಮ್ಮ ನಾರಾಯಣನ ಒಬ್ಬ ಸಮಾಜ ಕಾರ್ಯಕರ್ತರು ಎಲ್ಲರ ಸಹಾಯದಿಂದ ಆ ಊರಿನ ಒಂದು ಜಾಗನ ಉಳಿಸಿದ್ದೀವಿ. ಈಗ ಆಲ್ರೆಡಿ ಪಡ್ಕೋಣೆ ಅವರು ಅದನ್ನ ಒಂದು ಬ್ಯಾಡ್ಮಿಂಟನ್ ಕೋರ್ಟು, ಒಂದು ವಾಲಿಬಾಲ್ ಕೋರ್ಟು, ಸುತ್ತ ವಾಕಿಂಗ್ ಟ್ರ್ಯಾಕು, ಅದರಲ್ಲಿ ಒಂದು ಡ್ರೈನ್ ಒಳಚರಂಡಿ, ಸುತ್ತ ಕಬ್ಬಿಣದ ಮೆಸ್ ಹಾಕಿ ನೀಟಾಗಿ ಅದೊಂದು ಗ್ರೌಂಡ್ ಅನ್ನು ರೆಡಿ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ 70% ಕೆಲಸ ಮುಗಿದಿದೆ. ಇನ್ನೊಂದು 30 ಭಾಗ ಕೆಲಸ ಆಗಬೇಕು, ಆಗ್ತಾ ಇದೆ. ಒಂದು ಶೀಘ್ರದಲ್ಲೇ ಒಂದು 3 ತಿಂಗಳಲ್ಲಿ 4 ತಿಂಗಳಲ್ಲಿ ಆ ಕೆಲಸ ಮುಗೀತದೆ. ಹಾಗೆ ನಮಗೆ ಒಂದು 259 ಸರ್ವೆ ನಂಬರ್ನಲ್ಲಿ ಏನು ನಮ್ಮ ನಾರಾಯಣಪುರ ಮತ್ತೆ ಪಡ್ಕೋಣಿ ನಮ್ಮ ಅವರ ಜಾಗದಲ್ಲಿ ಪಕ್ಕದಲ್ಲಿ ಸರ್ಕಾರಿ ಜಾಗ ಇದೆ. ಅಲ್ಲಿ 4 ಎಕರೆ ಜಾಗ ನಾವು ಸರ್ಕಾರಿ ಉದ್ಯಾನವನಕ್ಕಾಗಿ ಮೀಸಲಾಗಿಟ್ಟಿದ್ದೀವಿ. ಅದು ಹಿಂದೆ ನಮ್ಮ ಏನು ಪಂಚಾಯತ್ ಇತ್ತು ಆವಾಗ ಅದನ್ನ ನಮ್ಮ ಪಂಚಾಯತಿ ಅಂತಾನೆ DC ಅವ್ರ ಕಡೆಯಿಂದ ಪಾಣಿಗಳು ಬಂದಿದೆ. ಈಗ ಅದರಲ್ಲೂ ಸುಮಾರು 300 ವರ್ಷಗಳ ಹಿಂದೆ ಇರತಕ್ಕಂಥ ಹಳೆಯ ಮರಗಳಿದ್ದಾವೆ. ಅಲ್ಲಿ ಒಂದು ಪಾರ್ಕ್ ಮಾಡಿದ್ವಿ, ಸುತ್ತ ಗಿಡ ಮರಗಳನ್ನು ಹಾಕಿದ್ವಿ, ಕಾಂಪೌಂಡ್ ಮಾಡಿದ್ವಿ ಸರ್ಕಾರದಿಂದ. ಅಲ್ಲಿ ಒಂದು ವಾಕಿಂಗ್ ಟ್ರ್ಯಾಕ್ ಮತ್ತೆ ಒಂದು ಆಟದ ಮೈದಾನ ಮಾಡಬೇಕು ಅಂತ ಮುಂದಿನ ಆಲೋಚನೆ ಇದೆ. ಊರಿಗೆ ಪ್ರತಿ ಗ್ರಾಮಕ್ಕೆ ಒಂದೊಂದು ಆಟದ ಮೈದಾನಕ್ಕೆ ಎಲ್ಲಿ ಸರ್ಕಾರಿ ಜಾಗಗಳಿದಾವೋ ಅಲ್ಲಿ ಒಂದೊಂದು ಆಟದ ಮೈದಾನ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಏನ್ ನಾವು 2014ರಲ್ಲಿ ಪ್ರಾರಂಭ ಮಾಡಿದ್ವಿ, ಆ ಕಸ ಘಟಕಕ್ಕೂ 3 ಎಕರೆ ಜಾಗ ಮಾಡಿಸಿದ್ವಿ. ನಮ್ಮ ರಜನಿ ಪ್ರಕಾಶ್ ಏನ್ ಹಿಂದೆ ತರುಣ್ ನಮ್ಮ ಗ್ರಾಮದ ಅಧ್ಯಕ್ಷರಾಗಿದ್ದರು, ಅವರ ಬೀಡಲ್ಲಿ ಕಸ ಘಟಕನ ರೆಡಿ ಮಾಡಿದ್ರು. ಈಗ ಆಲ್ರೆಡಿ ನೋಡಿ ನಮ್ಮ ಸುತ್ತಮುತ್ತ ಗ್ರಾಮಗಳು ಈ ಹೊರಗಡೆ ಪಂಚಾಯತಿಗಳು ಬಂದು ನಮ್ಮ ಗ್ರಾಮನ ನೋಡಿ ಖುಷಿ ಪಟ್ಟು ಯಾವ ತರ ನೀವು ಕಸ ಘಟಕ ಮಾಡಿದ್ದೀರಾ, ಒಣಕಸ ಹಸಿ ಕಸ ಯಾವ ತರ ವಿಂಗಡಣೆ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನೋಡಿ ಆ ನಮ್ಮನ್ನ ನೋಡಿ ಈಗ ಅವರು ಗ್ರಾಮದಲ್ಲಿ ಅವ್ರ ಪಂಚಾಯತಿಗಳಲ್ಲಿ ಈ ತರ ಹೊಸ ಹೊಸ ಘಟಕಗಳನ್ನ ಮಾಡಬೇಕು ಅಂತ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ಒಂದು ಮಾದರಿ ಗ್ರಾಮವಾಗಿ ನಮ್ಮ ಗ್ರಾಮಕ್ಕೆ ಗಾಂಧಿ ಪುರಸ್ಕಾರ ಇದು ಬಂದಿದೆ, ಪ್ರಶಸ್ತಿ.